ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಶ್ರೀರಾಮನವಮಿ ಆಗಿರೋದ್ರಿಂದ ನಾನು ಹೇಗೆ ಪಾನಕ ಮಜ್ಜಿಗೆ ಕೋಸಂಬರಿ ಮಾಡಿದೆ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇನ್ನೂ ಯಾರೆಲ್ಲ Nisarga cooking channelನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ತುಂಬಾ ಚೆನ್ನಾಗಾಗಿತ್ತು. ದೇವ್ರ ಪ್ರಸಾದ ಅಂತ ಅಂದ್ರೆ ಅಷ್ಟೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಬನ್ನಿ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ಮೊದಲಿಗೆ ನಾನು ಹೆಸ್ರು ಬೇಳೆನ ಮೊದಲೇ ನೆನೆಸಿ ಇಟ್ಕೊಂಡಿದ್ದೆ. 1 ಅವರ್ ನೆನೆಸ್ಕೊಂಡ್ರೆ ಸಾಕು, ಜಾಸ್ತಿ ನೆನೆಸೋದು ಬೇಡ. ಅದು ನೆಂದಿತ್ತಾಗಲೇ ಸೌತೆಕಾಯಿ, ಎಳೆ ಸೌತೆಕಾಯಿ ತೊಗೋಬೇಕಾಗುತ್ತೆ. ಸಿಪ್ಪೆ ಆ ಕಡೆ ಈ ಕಡೆ ತೆಗಿಬೇಕಿಲ್ಲ ಅಂದರೆ ವಿಷ ಬಂದ್ಬಿಡುತ್ತೆ. ನೀಟಾಗಿ ಸಿಪ್ಪೆಲ್ಲ ತೊಗೊಳ್ತಾ ಇದ್ದೀನಿ ನಾನು. ಕೋಸಂಬರಿಗೆ ಸೌತೆಕಾಯಿ ಮತ್ತು ಕ್ಯಾರೆಟ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಚೆನ್ನಾಗಿ ಉತ್ತಿಸ್ಕೊತೀನಿ. ಈ ಥರನೇ ಕೋಸಂಬರಿಗೆಲ್ಲ ನಾವು ಈ ಥರನೇ ಕಟ್ ಮಾಡೋದು. ಒಬ್ಬೊಬ್ಬರು ತುರಿತಾರೆ, ಒಬ್ಬರು ಕಟ್ ಮಾಡಾಕ್ತಾರೆ. ನಾನು ಈ ಥರ ಸಣ್ಣ ಸಣ್ಣದಾಗಿ ಉತ್ತರಿಸ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಈಗಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ಅನ್ನ ಸಾರು ತಿನ್ನೋ ಬದಲು ಇದನ್ನೇ ಒಂದು ಪ್ಲೇಟಲ್ಲಿ ಹಾಕೊಂಡು ತಿನ್ನೋದ್ರಿಂದ ದೇಹಕ್ಕೂ ಕೂಡ ತಂಪಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಇವಾಗ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಒಂದು ಸೌತೆಕಾಯಿನ ಉತ್ತರಿಸ್ಕೊಂಡಿದ್ದೀನಿ, ಕ್ಯಾರೆಟ್ನ ಹಿಂಗೆ ತುರಿದಿಟ್ಕೊಂಡಿದ್ದೀನಿ ನೋಡಿ. ಸಣ್ಣಗೆ ನಾವು ತುರಿದಿಟ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಯಾವುದೇ ರೀತಿ ಒಗ್ಗರಣೆ ಹಾಕೋದಿಲ್ಲ. ಹೆಸ್ರು ಬೇಳೆನ ನೀಟಾಗಿ ಜಾಲಿಸ್ಬೇಕು, ಕಲ್ಲಿರುತ್ತೆ. ಜಾಲಿಸ್ಕೊಂಡು ನಾನು ನೀರನ್ನೆಲ್ಲ ಸೋರ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆ ತೊಗೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಂಥ ಕ್ಯಾರೆಟು ಮತ್ತು ಸೌತೆಕಾಯಿ ಇದನ್ನೆಲ್ಲ ಹಾಕೋತಾ ಇದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ 1ರಿಂದ 2 ಸಣ್ಣ ಸಣ್ಣದು ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಜಾಸ್ತಿ ಖಾರ ಬೇಡ. ಯಾಕಂದರೆ ಇದೆಲ್ಲ ಹಂಗೆ ಮಕ್ಕಳು ತಿನ್ನೋದ್ರಿಂದ ಖಾರ ಜಾಸ್ತಿ ಇದ್ರೆ ಅವರು ತಿನ್ನೋದಿಲ್ಲ ಅಂತೇಳಿ ನಾನು ಚಿಕ್ಕದಾಗಿ 2 ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಜಾಸ್ತಿ, ಹಸಿ ತೆಂಗಿನಕಾಯಿ ತುರಿ. ಇದನ್ನು ನೀಟಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಈಗಲೇ ನಾನು ಉಪ್ಪು ಹಾಕೋದಿಲ್ಲ. ಉಪ್ಪು ಹಾಕಿದ್ರೆ ಏನಾಗುತ್ತೆ ಅಂದರೆ ನೀರು ಬಿಟ್ಕೊಬಿಡುತ್ತೆ. ಹಾಗಾಗಿ ನಾನು ಲಾಸ್ಟಲ್ಲಿ ಪೂಜೆಗೆ ಇಡಬೇಕಾದ್ರೆ ನಾನು ಇದನ್ನು ನೀಟಾಗಿ ಉಪ್ಪು ಹಾಕೋತೀನಿ. ನೋಡಿ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇದನ್ನ ಸೈಡಿಗೆ ಎತ್ತಿಟ್ಕೊತೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಉಪ್ಪು ಹಾಕಿದ್ರೆ ಏನಾಗುತ್ತೆ, ನೀರು ಬಿಟ್ಕೊಳ್ಳುತ್ತೆ, ಚೆನ್ನಾಗಿರೋದಿಲ್ಲ. ಈ ಕಡೆ ನಾನು ಇದು ಪಾನಕ ಮಾಡ್ತಾಯಿದ್ದೀನಿ. ಕರ್ಬೂಜಿ ಹಣ್ಣು ತೊಗೊಂಡಿದ್ದೀನಿ, ಒಂದು ಅರ್ಧ ಆದರೆ ಸಾಕು, ಜಾಸ್ತಿ ತೊಗೊಂಡಿಲ್ಲ ನಾನು. ಫಸ್ಟು ಅರ್ಧ ಕರ್ಬೂಜಿ ಹಣ್ಣು ತೊಗೊಂಡು ಅದು ಬೀಜ ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಒಂದು ಪಾತ್ರೆ ತೊಗೊಂಡು ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಪುಡಿ ಬೆಲ್ಲ, ಇದು ನೀಟಾಗಿ ಬೆಲ್ಲ ಕರಗಿಸ್ಕೊತಾ ಇದ್ದೀನಿ. ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಒಂದು ಚಿಕ್ಕ ಚೊಂಬಲ್ಲಿ ಒಂದು ಚೊಂಬು ನಾನು ಪಾನಕ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ ಹಾಕಿದ್ದೀನಿ. ಬೆಲ್ಲನೆಲ್ಲ ಕರಗಿಸ್ಕೊಂಡು ಶೋಧಿಸ್ಕೊಂಡಿದ್ದೀನಿ, ಇಲ್ಲಾಂದರೆ ಕಲ್ಲು ಮಣ್ಣಿರುತ್ತೆ ಅಂತೇಳಿ ಫಸ್ಟೇ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಬೆಲ್ಲ ಕರಗೋತ್ತಿಗೆ ಕರ್ಬೂಜಿ ಹಣ್ಣನ್ನ ಒಬ್ಬೊಬ್ಬರು ಕಟ್ ಮಾಡಿ ಹಾಕ್ತಾರೆ. ನಾನು ಕಟ್ ಮಾಡಿ ಒಂದೇ ಒಂದು ಮಿಕ್ಸಿ ಬಟ್ಲಲ್ಲಿ ಒಂದೇ ಒಂದು ಸುತ್ತು ಸುತ್ತಿಸಿದ್ರೆ ಚೆನ್ನಾಗಿರುತ್ತೆ. ಕಟ್ ಮಾಡಿ ಹಾಕೋದ್ರಿಂದ ನೀರು ಬೇರೆ ಆಗುತ್ತೆ, ಹಣ್ಣು ಬೇರೆ ಇರುತ್ತೆ. ನಾವು ಈ ಥರ ಮಿಕ್ಸಿ ಬಟ್ಲಲ್ಲಿ ಹಾಕೋದ್ರಿಂದ ನೀಟಾಗಿ ಎಲ್ಲದಕ್ಕೂ ಹೊಂದುತ್ತೆ ಅಂತೇಳಿ ಒಂದೇ ಒಂದು ಗ್ರೈಂಡ್ ಮಾಡಿದ್ರೆ ಸಾಕು, ಸುತ್ತಿಸಿದ್ರೆ ಸಾಕು, ಜಾಸ್ತಿ ರುಬ್ಬೋದು ಬೇಡ ಇದನ್ನು. ನೋಡಿ, ಇಷ್ಟಾದರೆ ಸಾಕು. ಸ್ವಲ್ಪ ದಪ್ಪ ದಪ್ಪನೂ ಇರಬೇಕು, ರುಬ್ದಂಗೂ ಇರಬೇಕು. ಈಗ ನಾವು ಬೆಲ್ಲನ ನಾನು ಕರಗಿಸಿಟ್ಕೊಂಡಿದ್ದಲ್ಲ, ಅದಕ್ಕೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಪಾನಕ ಅಂದರೆ. ದೇವಸ್ಥಾನದ ಹತ್ರ ಹೋದರೆ ಸಾಕು, ಎಷ್ಟೊಂದು ಡ್ರಮ್ಮಲ್ಲೇ ಇಟ್ಟಿರ್ತಾರಲ್ವ. ನಾನು ಮನೇಲಿ ಮಾಡಿದಿರೋದನ್ನ ವೀಡಿಯೋ ಶೇರ್ ಮಾಡಿದ್ದೀನಿ. ಪಾನಕ ಆಯಿತು, ಹೆಸ್ರು ಬೇಳೆ ಆಯಿತು, ಮಸಾಲೆ ಮಜ್ಜಿಗೆ ಮಾಡ್ತಾಯಿದ್ದೀನಿ.
ನಂದಿನಿ ಅವ್ರದ್ದು ಮಜ್ಜಿಗೆ ತೊಗೊಂಡಿದ್ದೀನಿ, ನಂದಿನಿ ಪ್ಯಾಕೆಟ್ ಮಜ್ಜಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಂಡು ಕಡಿಯೋ ಕೋಲಿರುತ್ತಲ್ಲ ಅದನ್ನ ಚೆನ್ನಾಗಿ ಕಡ್ಕೋತಾ ಇದ್ದೀನಿ. ಕಡ್ದಾದ್ಮೇಲೆ ಒಂದು ಚಿಕ್ಕ ಕುಟಾಣಿ ಕಲ್ಲಲ್ಲಿ 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಶುಂಠಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಹಾಕೋದ್ರಿಂದ ಮಜ್ಜಿಗೆಗೆ, ಮಸಾಲ ಮಜ್ಜಿಗೆಗೆ ಒಳ್ಳೆ ಫ್ಲೇವರು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ದಪ್ಪದಾಗೆ ಕುಟ್ಕೋಬೇಕಾಗುತ್ತೆ, ನಮ್ಗೆ ಅದ್ರ ರಸ ಬೇಕಷ್ಟೇ, ನುಣ್ಣಗಾಗೋದು ಬೇಡ. ಅದರಲ್ಲಿರೋ ಜ್ಯೂಸ್ ಬಂದರೆ ಸಾಕು ನಮಗೆ, ಅಷ್ಟೇ ಮಸಾಲ ಮಜ್ಜಿಗೆಗೆ ಇಷ್ಟ ಆದರೆ ಸಾಕಾಗುತ್ತೆ. ನೋಡಿ, ನಾನು ಇದನ್ನೆಲ್ಲ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕಡ್ದಿಟ್ಕೊಂಡಿದ್ದೆಲ್ಲ ಮಜ್ಜಿಗೆನ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಇದನ್ನು ಬರೀ ಮಿಕ್ಸ್ ಮಾಡೋದಷ್ಟೇ, ಅದರಲ್ಲೇ ಬಿಡೋದು ಬೇಡ. ಇದನ್ನು ಮತ್ತೆ ನಾನು ಚೆನ್ನಾಗಿ ಮಳ್ಳುಯ್ಕೊಂಡು ಶೋಧಿಸ್ಕೊತೀನಿ. ನೋಡಿ, ಈ ಥರ ನಾವು ಒಂದು ಸಲ ಕಡಿದ್ರೆ ನೀಟಾಗಿ ಅದರಲ್ಲಿರೋ ಅಂಶ ಎಲ್ಲ ಬಿಡುತ್ತೆ ಅಂಥೇಳಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಇವತ್ತು ದೇವ್ರ ಪ್ರಸಾದ ಅಂತ ಮಾಡಿದ ಅಡುಗೆ ಏನೇ ಒಂದು ಅಡುಗೆ ಆದ್ರೂ ತುಂಬ ಚೆನ್ನಾಗಿರುತ್ತಲ್ವ. ನೋಡಿ, ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಮತ್ತೆ ಒಂದು ಸಲ ಕಡ್ದಿಟ್ಕೊಂಡು ಒಂದೆರಡರಿಂದ 3 ಸಲ ಮಳ್ಳು ಇದ್ದರೆ ನಮ್ಮ ಮಸಾಲ ಮಜ್ಜಿಗೆ ಕೂಡ ರೆಡಿ ಆಗುತ್ತೆ. ನಾನು ಇವಾಗ ಇದನ್ನು ದೊಡ್ಡ ಜಾಲರಿ ಇರುತ್ತಲ್ಲ ಅದ್ರಲ್ಲಿ ನಾನು ಶೋಧಿಸ್ಕೊತೀನಿ, ಯಾಕಂದರೆ ಕುಡಿಯೋಕ್ಕೆ ಬೇಕಲ್ವ. ನಾನು ಸ್ವಲ್ಪ ಇದನ್ನು ಆಮೇಲಿಂದ ನಾನು ನೀರು ಹಾಕೋತೀನಿ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ದೇವ್ರ ಪೂಜೆಗೆ ಅಂತೇಳಿ ನಾನು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಅದರಲ್ಲಿರೋದೆಲ್ಲ ತೆಗ್ದೆ, ಅದೆಲ್ಲ ನಮಗಿನ್ನು ಬೇಡ, ಅದರಲ್ಲಿರೋ ರಸ ಬಂದರೆ ಸಾಕು ನಮಗೆ. ಇದಕ್ಕೆ ನಾನು ಇನ್ನೂ ಉಪ್ಪು ಹಾಕಿರಲಿಲ್ವಲ್ಲ ಕೋಸಂಬರಿಗೆ, ಉಪ್ಪು ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಮಿಕ್ಸ್ ಮಾಡಿ ದೇವ್ರಿಗೆ ಪ್ರಸಾದ ಅಂತ ಮಾಡಿ ಇಟ್ಟು ಪೂಜೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಫೈನಲ್ ಆಗಿ ನಮ್ಮ ಶ್ರೀರಾಮನವಮಿ ಪ್ರಯುಕ್ತ ನಾನು ಮಾಡಿರೋಂಥ ಕೋಸಂಬರಿ ಪಾನಕ ಮಜ್ಜಿಗೆ ಹೇಗಾಯಿತು ಅಂತ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಬಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಇದ್ರ ಬಗ್ಗೆ ಹೇಗೆ ಅನಿಸ್ತು ಅಂತ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಓದೋದಕ್ಕೆ ಕಾಯ್ತಾ ಇರ್ತೀನಿ. ನೀವೆಲ್ಲ ಹೇಗೆ ಮಾಡಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.